ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಶನಿವಾರ, ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಪೂಜೆ ಮಾಡಬೇಕು. ಪೂಜೆ ಮಾಡೋಕ್ಕೆ ಮುಂಚೆ ಹಸಿ ಕಡಲೆಕಾಯಿ ತಂದಿದ್ದು ನವೀನ, ಸೊ ಹಾಗಾಗಿ ಅದನ್ನು ಬೇಯಕ್ಕೆ ಇಟ್ಬಿಟ್ಟು ಆಮೇಲೆ ಹೋಗಿ ಪೂಜೆ ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಪೂಜೆ ಮಾಡ್ಬಿಟ್ಟು ಬರೋಷ್ಟರಲ್ಲಿ ಕಡಲೆಕಾಯಿ ಚೆನ್ನಾಗಿ ಬೆಂದಿರುತ್ತೆ. ನನಗೆ ಹಸಿ ಕಡಲೆಕಾಯಿ ತಿನ್ನೋದಕ್ಕಿಂತ ಸ್ವಲ್ಪ ಬೇಯಿಸಿರೋ ಕಡಲೆಕಾಯಿ ತಿನ್ನೋದು ಅಂದರೆ ತುಂಬಾ ಇಷ್ಟ. ಹಾಗಾಗಿ ಬೇಯಕ್ಕೆ ಇಡ್ತಾ ಇದ್ದೀನಿ. ಹಾಗೆಯೇ ನಾನು ಊರಿಂದ ಒಂದು 3 ಡೇಸ್ ಹಿಂದೆನೇ ಬಂದೆ. ಸೊ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ರೆಸ್ಟ್ ಮಾಡ್ತಾ ಇದೆ ಅಂತ ಹೇಳ್ಬೋದು. ಹುಡುಗ್ರನ್ನ ಏನೂ ಕರ್ಕೊಂಡು ಬಂದಿಲ್ಲ, ಅಲ್ಲೇ ಅಮ್ಮರ ಮನೆಯಲ್ಲೇ 1 ವೀಕ್ ತನಕ ಬಿಟ್ಬಿಟ್ಟು ಬಂದಿದ್ದೀನಿ. ಅವ್ರಿಗೆ May 19 ತನಕ ಅನಿಸುತ್ತೆ ಹಾಲಿಡೇಸು ಇರೋದು. ಹಾಗಾಗಿ ಇನ್ನೊಂದು ವೀಕ್ ಇರಲಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದಿದ್ದೀನಿ. ಖುಷಿಯಾಗಿದ್ದಾರೆ, ಏನಿಲ್ಲ, ನೋಡೋಣ. ಹಾಗೆಯೇ ಇವಾಗ ಅವರಿಲ್ಲ ಅಂತ ಮನೇಲೂ ಕೂಡ ಏನೂ ಕೆಲಸ ಇಲ್ಲ. ಬೆಳಗ್ಗೆ ಮಾಡಿ ತಿಂದು ಮಲ್ಗು ಇದೇ ಆಗ್ಬಿಟ್ಟಿದೆ TV ನೋಡಿಕೊಂಡು. ಸೊ ನಾನು ಬೆಳಗ್ಗೆಯಿಂದ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೆ. ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬಂದು ಪೂಜೆ ಮಾಡೋಣ, ಶನಿವಾರ ಅಲ್ವಾ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಹಾಗೆ ಕಡಲೆಕಾಯಿ ನೋಡಿದೆ, ಮರ್ತ್ಬಿಟ್ಟು ಫ್ರಿಜ್ಜಲ್ಲೇ ಇಟ್ಬಿಟ್ಟಿದ್ದೀನಿ. ಇತ್ತೀಚೆಗೆ ಮರವೆ ಜಾಸ್ತಿ ಆಗ್ಬಿಟ್ಟಿದೆ. ಇವಾಗ ನೋಡ್ಬಿಟ್ಟು ಎತ್ಕೊಂಡು ಬಂದೆ, ಹೂವು ತೊಗೊಳಕ್ ಹೋಗ್ಬಿಟ್ಟು ಅದನ್ನು ಸ್ವಲ್ಪ ಬೇಯಕ್ಕೆ ಇಟ್ಬಿಟ್ಟು ಪೂಜೆ ಮಾಡ್ಕೊಂಡು ಮತ್ತೆ ಸಿಗ್ತೀನಿ ಗೈಸ್. ಇನ್ನು ಕಡಲೆಕಾಯಿನ ಕವರಲ್ಲೇ ಇಟ್ಬಿಟ್ಟಿದ್ದೀನಿ. ಫಸ್ಟೇ ಒಂದೆರಡು ಸಲ ಚೆನ್ನಾಗಿ ಅದು ಮಣ್ಣೇನಿರುತ್ತೆ ಎಲ್ಲನೂ ಕೂಡ ತೊಳೆದ್ಬಿಟ್ಟು ಸ್ವಲ್ಪ ತಿಂದು ಮಿಕ್ಕಿರುವಂಥದ್ದನ್ನ ಫ್ರಿಜ್ಜಲ್ಲಿ ಇಟ್ಟಿರುವಂಥದ್ದು. ಸೊ ಮರ್ತೇ ಬಿಟ್ಟಿದೆ, ಇವಾಗ ತೊಗೊಂಡಿದ್ದೀನಿ. ಕ್ಲೀನಾಗೇ ಇದೆ, ಮತ್ತೆ ಏನು ತೊಳೆಯೋ ಅವಶ್ಯಕತೆ ಇರಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಹಾಗೆಯೇ ಹಸಿ ಕಡಲೆಕಾಯಿ ತಿನ್ನೋದ್ರಿಂದ ಏನೆಲ್ಲ ಉಪಯೋಗ ಇದೆ ಅಂದರೆ ತುಂಬಾ ಸಾಕಷ್ಟು ಉಪಯೋಗ ಇದೆ. ಅದರಲ್ಲಿ ನನಗೆ ಗೊತ್ತಿರುವಂಥದ್ದು ಹಸಿ ಕಡಲೆಕಾಯಿ ತಿನ್ನೋದ್ರಿಂದ ನಮ್ಮ ದೇಹದಲ್ಲಿನ ಮೂಳೆಗಳು ತುಂಬಾ ಗಟ್ಟಿಯಾಗುತ್ತೆ ಅಂತ ಹೇಳ್ತಾರೆ. ಇಷ್ಟೊಂದು ತೊಗೊಂಡಿದ್ದೀನಿ. ನವೀನ ಬಂದು ಬೇಯಿಸಿರೋ ಕಡಲೆಕಾಯಿ ಎಲ್ಲ ತಿನ್ನೋದಿಲ್ಲ, ಇಷ್ಟ ಆಗಲ್ಲ, ಹಸಿ ಕಡಲೆಕಾಯಿನೇ ತಿನ್ನೋದು. ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಬೇಯಿಸ್ಕೊತಾ ಇದ್ದೀನಿ. ಇನ್ನು ಮಿಕ್ಕಿರುವಂಥದ್ದನ್ನ ಕವರೆಲ್ಲ ಇಟ್ಟಿದ್ದೀನಿ ತಿನ್ನಲಿ ಅಂತ ಹೇಳ್ಬಿಟ್ಟು.
ಹಾಗೇನೆ ಈ ಮನಿ ಪ್ಲಾಂಟ್ ಅಂತೂ ಎಷ್ಟು ದಿನ ಆಯಿತು ಅಂತ ಗೈಸ್, ಬೆಳೀತಾನೆ ಇಲ್ಲ, ಏನಕ್ಕೆ ಅಂತ ಗೊತ್ತಾಗ್ತಾ ಇಲ್ಲ. ಸುಮಾರು ಸಲ ಚೇಂಜ್ ಮಾಡಿ ಚೇಂಜ್ ಮಾಡಿ ಇದೇ ಬಾಟಲ್ಗೆ ಹಾಕಿಡ್ತಾ ಇದ್ದೀನಿ. ಸ್ವಲ್ಪ ಬರುತ್ತೆ, ಮತ್ತೆ ಒಣಗೋದಂಗೆ ಆಗ್ಬಿಡುತ್ತೆ, ಮತ್ತೆ ಬೇಗ ಬಾಡ್ಕೊಂಡ್ಬಿಟ್ಟಿರುತ್ತೆ. ಆಗ ನೋಡಿದಾಗ ಮತ್ತೆ ಮತ್ತೆ ಚೇಂಜ್ ಮಾಡ್ತಾನೆ ಇರ್ತೀನಿ. ಇಲ್ಲಿ ಕಿಚನಲ್ಲಂತೂ ಸ್ವಲ್ಪನೂ ಇದು ಬೆಳೆದಿರೋ ಥರ ನನಗೆ ಕಾಣಿಸ್ತಾನೆ ಇಲ್ಲ. ಸೊ ನೋಡಬೇಕು, ಮತ್ತೆ ಇದನ್ನು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ತೆಗೆದು ಮತ್ತೆ ಬೇರೆ ಹಾಕೋಣ ಇಲ್ಲಿಗೇನೆ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ಬಿಸಿ ಬಿಸಿ ಕಡಲೆಕಾಯಿ ಜೊತೆ ಒಂದು ಕಪ್ಪು ಬಿಸಿ ಬಿಸಿ ಟೀ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಅಷ್ಟೇನು ಸೆಕೆ ಇಲ್ಲ, ಏಕೆಂದರೆ ನಿನ್ನೆ ಸಾಯಂಕಾಲ ತುಂಬಾ ಒಂದು ರೀತಿ ಮಳೆ ಜಾಸ್ತಿ ಬಂದಿತ್ತು. ಹಾಗಾಗಿ ಇವತ್ತು ಅಷ್ಟೊಂದು ಸೆಕೆ ಇಲ್ಲ. ಹಾಗಾಗಿ ಕಡಲೆಕಾಯಿ ಜೊತೆ ಒಂದು ಕಪ್ ಟೀ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಚಳಿಗಾಲದಲ್ಲಿ ಚೆನ್ನಾಗಿರುತ್ತೆ ಬೇಯಿಸಿರೋ ಕಡಲೆಕಾಯಿ ತಿನ್ನೋದಕ್ಕೆ. ಕಡಲೆಕಾಯಿ ಇನ್ನೇನು ಆಲ್ಮೋಸ್ಟ್ ಇನ್ನೊಂದು 5 ನಿಮಿಷ ಬೆಂದರೆ ಕಡಲೆಕಾಯಿ ಕುಕ್ ಆಗಿರುತ್ತೆ. ಇವಾಗ ಟೀ ಮಾಡ್ಕೋಬೇಕು ಒಂದು ಲೋಟ. ನನಗೆ ಹುಡುಗರಿಲ್ಲ ಅಂದರೆ ಸಾಮಾನ್ಯವಾಗಿ ಕೆಲಸನೂ ಕಡಿಮೆ, ಮತ್ತು ಮಕ್ಕಳು ಇದ್ದರೆ ಮನೇಲಿ ಸೊ ಬೇಜಾರಂತೂ ಆಗೋದಿಲ್ಲ. ಎಷ್ಟೇ ಕಿರ್ಚಿ ಎಷ್ಟೇ ಅರ್ಚಿದ್ರು ಬೇಜಾರಾಗಲ್ಲ. ಅವರಿಲ್ಲ ಅಂತಂದರೆ ಬೇಜಾರಾಗೇ ಆಗುತ್ತೆ. ನನಗೂ ಹಾಗೆ ಆಗ್ತಾ ಇದೆ ಮೊನ್ನೆಯಿಂದನೂ. ಏನು ಮಾಡೋಕ್ಕಾಗಲ್ಲ, ಇನ್ನು ವರ್ಷಕ್ಕೊಂದ್ಸಲ ಅಲ್ವಾ ರಜೆ ಸಿಗೋದು ಅವ್ರಿಗೆ, ಖುಷಿ ಖುಷಿಯಾಗಿ ಇದು ಬರಲಿ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟು ಬಂದಿದ್ದೀನಿ. ಇನ್ನು ಅವರಿಲ್ಲ ಅಂದರೆ ಕೆಲಸನೂ ಕೂಡ ಕಡಿಮೆ ನನಗೆ. ಮನೇಲಿ ಎಲ್ಲ ನೀಟಾಗಿ ಇರುತ್ತೆ. ಅವರಿದ್ರೆ ಅದು ಇದು ಚೆಲ್ಲೋದು, ಮತ್ತು ಎಲ್ಲನೂ ತೆಗ್ದಾಕೋದು, ಅರ್ಧಾಕೋದು ಪೇಪರ್ಗಳನ್ನ ಈ ರೀತಿ ಮಾಡ್ತಾ ಇರ್ತಾರೆ. ಇವಾಗ ಅವರಿಲ್ವಲ್ಲ, ನನಗೆ ಕೆಲಸ ಕೂಡ ಕಡಿಮೆ ಅಂತ ಹೇಳ್ಬೋದು. ಮತ್ತು ಕಡಲೆಕಾಯಿ ಕೂಡ ಕುಕ್ ಆಗಿದೆ, ಅದನ್ನೇ ನೋಡ್ತಾ ಇದ್ದೀನಿ. ಚೆಕ್ ಮಾಡಿಬಿಟ್ಟು ಗ್ಯಾಸನ್ನು ಆಫ್ ಮಾಡಿ ಸೈಡಲ್ಲಿ ಎತ್ತಿಕೊಂಡೆ, ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿಬಿಟ್ಟು. ಹಾಗೆಯೇ ಇನ್ನು ನೆಕ್ಸ್ಟು ನಾನು ಊರಿಗೆ ಹೋಗುವಾಗ ಫುಲ್ಲು ಎಲ್ಲ ಸ್ವಲ್ಪ ಐಟಮ್ಗಳೆಲ್ಲ ಖಾಲಿಯಾಗಿದ್ದು ರೇಷನ್ಗಳು. ಹಾಗಾಗಿ ಸ್ವಲ್ಪ ನನಗೆ ಏನು ಬೇಕೋ ಅದನ್ನು ಸದ್ಯಕ್ಕೆ ತರಿಸ್ಕೊಂಡಿದ್ದೀನಿ, ಆಮೇಲೆ ಬೇಕಿದ್ದರೆ ತರಿಸ್ಕೊಳ್ಳೋಣ ಎಲ್ಲ ಮಿಕ್ಕಿರುವಂಥದ್ದನ್ನ ಅಂತ ಹೇಳಿಬಿಟ್ಟು. ನಾನಿಲ್ಲಿ ಬಳಸ್ತಾ ಇರುವಂಥದ್ದು ರೆಡ್ ಲೇಬಲ್ ಅವರ ನ್ಯಾಚುರಲ್ ಕೇರ್. ಈ ಟೀ ಪೌಡ್ರು ತುಂಬಾ ಇಷ್ಟ ಆಗುತ್ತೆ ನನಗೆ. ಇದರಲ್ಲಿ ಮಾಡುವಂಥ ಟೀ ಆಗಿರ್ಬೋದು. ಏನಕ್ಕೆ ಅಂತ ಹೇಳಿದ್ರೆ ಇದರಲ್ಲಿ ಬಂದು ತುಳಸಿ ಫ್ಲೇವರು ಮತ್ತು ಶುಂಠಿ ಫ್ಲೇವರು ಹಾಗೆ ಏಲಕ್ಕಿ ಫ್ಲೇವರು ಮೂರೂ ಕೂಡ ಇರುತ್ತೆ. ಸೊ ಮೂರೂ ಕೂಡ ಮಿಕ್ಸ್ ಆದರೆ ಒಂದು ಒಳ್ಳೆ ಮಸ್ತಾಗಿರುವಂಥ ಟೀ ಕೂಡ ರೆಡಿ ಆಗುತ್ತೆ. ಬೇರೆ ಟೀ ಪೌಡರ್ಗೆ ಹೋಲಿಸ್ಕೊಂಡ್ರೆ ನನಗೆ ಪರ್ಸ್ನಲಿ ಇಷ್ಟ ಆಗುವಂಥದ್ದು ಈ ಟೀ ಪೌಡರ್. ಹಾಗಾಗಿ ಒಂದು ಕಪ್ಪು ಸ್ಟ್ರಾಂಗಾಗಿ ಟೀ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಾಟಲ್ಗೆ ಫಿಲ್ ಮಾಡ್ತಾಯಿದ್ದೀನಿ. ಬಾಟಲ್ ಕೂಡ ಮುಂಚೆನೆಲ್ಲ ಕ್ಲೀನ್ ಮಾಡಿಕೊಂಡು ಸೈಡಲ್ಲಿ ಎತ್ತಿಕೊಂಡಿದ್ದೆ. ಸೊ ಅದನ್ನೆಲ್ಲ ಒರೆಸ್ಕೊಂಡು ಟೀ ಪೌಡ್ರನ್ನ ಫಿಲ್ ಮಾಡ್ತಾ ಇರುವಂಥದ್ದು.
ಮತ್ತು ಈ ಥರ ಟೀ ಕುಡಿಬೇಕಾದ್ರೆ ಯಾರಾದರೂ ಜೊತೆಗಿದ್ದರೆ ಕಂಪ್ನಿ ಕೊಟ್ಟರೆ ಚೆನ್ನಾಗಿರುತ್ತೆ. ಹಾಗೆಯೇ ಯಾರೂ ಇಲ್ಲದೆ ಇರೋ ಕಾರಣ ಸೊ TV on ಮಾಡಿಕೊಂಡು TV ನೋಡ್ತಾ ನೋಡ್ತಾ ಸ್ವಲ್ಪ ಕಡಲೆಕಾಯಿ ಬಿಡಿಸಿ ತಿನ್ನೋದು, ಹಾಗೆ ಒಂದು ಸಿಪ್ಪು ಟೀ ಕುಡಿಯೋದು, ಈ ರೀತಿ ಮಾಡ್ತಾ ಮಾಡ್ತಾನೆ ಕಡಲೆಕಾಯಿನೆಲ್ಲ ಮುಗಿಸಿದ್ದಾಯಿತು. ಜೊತೆಗೆ ಊರಿಂದ ಬರಬೇಕಾದ್ರೆ ಅಮ್ಮಾರ ಮನೆಯಿಂದ ಸ್ವಲ್ಪ ದಾಸವಾಳದ್ದು ಏನು ಬರುತ್ತೆ ಅದು ಕಡ್ಡಿಗಳನ್ನ ಸ್ವಲ್ಪ ಕಟ್ ಮಾಡಿಸ್ಕೊಂಡು ತೊಗೊಬಂದಿದ್ದೆ. ಒಂದೆರಡು ಪಾಟು ಖಾಲಿ ಇತ್ತು, ಹಾಗಾಗಿ ಪಾಟಲ್ಲಿ ಹಾಕಿ ಬೆಳೆಸೋಣ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ ಇದು ಕಲರ್ ಬಂದು, ಆದರೆ ನನಗೆ ಕ್ಲಿಯರಾಗಿ ಗೊತ್ತಿಲ್ಲ ಯಾವ ಕಲರ್ ಅಂತ. ಮೋಸ್ಟ್ಲಿ ಡಬಲ್ ಕಲರ್ ಅನಿಸುತ್ತೆ, ವೈಟು ಪಿಂಕು ಎರಡೂ ಕೂಡ ಮಿಕ್ಸೆಡ್ ಕಲರ್ ಇದು. ನೋಡೋಣ ಯಾವ ರೀತಿ ಬರುತ್ತೆ ಇದು ಫ್ಲವರ್ ಮುಂದೆ ಅಂತ. ಹಾಗೆ ಅದನ್ನು ಪಾಟಲ್ಲಿ ಹಾಕೋಣ ಅಂತ ಹೇಳ್ಬಿಟ್ಟು ಒಂದು 4 ಪೀಸ್ ಏನೋ ಇತ್ತು, ಅದನ್ನು ಕೂಡ ನಾನು ಹಾಕ್ತಾಯಿದ್ದೀನಿ, ಪಾಟ್ ಒಳಗಡೆ ನೆಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಸದ್ಯಕ್ಕೆ ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನನಗೆ ಹೆಚ್ಚಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸದೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.